Hosadurga ದ ಶಾಸಕರು ಹಾಗೂ ರಾಜ್ಯ ಆಹಾರ ನಿಗಮದ ಅಧ್ಯಕ್ಷರಾದ ಬಿಜಿ ಗೋವಿಂದಪ್ಪನವರು ಇಂದು ತುರ್ತು ಸುದ್ದಿಗೋಷ್ಠಿ ನಡೆಸಿದರು. ಎಡಬಿಡದೆ ಸುರಿಯುತ್ತಿರುವ ಮಳೆಯಿಂದಾಗಿ ವಾಣಿವಿಲಾಸ ಜಲಾಶಯದ ನೀರಿನ ಮಟ್ಟ ದಿನೇ ದಿನೇ ಹೆಚ್ಚುತ್ತಲಿದ್ದು, ಇಂದಿಗೆ 131.7 ಅಡಿಗೆ ತಲುಪಿದೆ. ಈಗಾಗಲೇ ಕೋಡಿ ಬಿದ್ದಿರುವ ಪ್ರದೇಶದಲ್ಲಿ ಪ್ರತಿದಿನ ಸುಮಾರು 2400 ಕ್ಯೂಸೆಕ್ಸ್ ನೀರು ಹೊರಹೋಗುತ್ತಿದ್ದರೂ ಸಹ ನೀರಿನ ಒಳಹರಿವು ಹೆಚ್ಚುತ್ತಲೇ ಇದೆ. Hosaudrga ತಾಲೂಕು ವ್ಯಾಪ್ತಿಯ ಹಿನ್ನೀರು ಪ್ರದೇಶದಲ್ಲಿರುವ ಸಾವಿರಾರು ಹೆಕ್ಟೇರ್ ಕೃಷಿ ಆಧಾರಿತ ಭೂಮಿ ಸೇರಿದಂತೆ ಆಸ್ತಿಪಾಸ್ತಿ ನಷ್ಟವೂ ಕೂಡ ಸಂಭವಿಸುವ ಹಂತದಲ್ಲಿದೆ. ಈ ಪರಿಸ್ಥಿತಿಯನ್ನರಿತ ಶಾಸಕ ಬಿಜಿ ಗೋವಿಂದಪ್ಪನವರು ಸ್ವತಃ ತಾವೇ ಖುದ್ದಾಗಿ ಹಿನ್ನೀರು ವ್ಯಾಪ್ತಿಯ ಮುಳುಗಡೆ ಪ್ರದೇಶಕ್ಕೆ ಅಧಿಕಾರಿಗಳು ಮತ್ತು ಸ್ಥಳೀಯ ಮುಖಂಡರೊಂದಿಗೆ ಭೇಟಿ ಕೊಟ್ಟು ಸ್ಥಳ ಪರಿಶೀಲನೆ ನಡೆಸಿದರು. ಮುಂಜಾಗ್ರತಾ ಕ್ರಮವಾಗಿ ವಿವಿ ಸಾಗರ ಜಲಾಶಯಕ್ಕೂ ಭೇಟಿ ನೀಡಿ ಸ್ವತಃ ತಾವೇ ಮುಂದೆ ನಿಂತು ಜಲಾಶಯದ ಗೇಟ್ ಓಪನ್ ಮಾಡಿಸಿದರು. ಈ ಕುರಿತು ತುರ್ತು ಸುದ್ದಿಗೋಷ್ಠಿ ನಡೆಸಿದ ಶಾಸಕ ಬಿಜಿ ಗೋವಿಂದಪ್ಪನವರು ಹಿನ್ನೀರಿನ ಮುಳುಗಡೆ ಪ್ರದೇಶದ ಜನರ ಹಿತ ಕಾಪಾಡುವ ನಿಟ್ಟಿನಲ್ಲಿ ಮತ್ತು ಶಾಶ್ವತ ಪರಿಹಾರ ಕಲ್ಪಿಸಲು ನಮ್ಮ ಸರ್ಕಾರ ಬದ್ಧವಾಗಿದೆ ಎಂದು ಹೇಳಿದರು. Hosaudrga ಪಟ್ಟಣದ ಶಾಸಕರ ಕಚೇರಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಮುಖಂಡರಾದ ಆಗ್ರೋ ಶಿವಣ್ಣ, ಕೆಪಿಸಿಸಿ ಸದಸ್ಯರಾದ ಎಂಪಿ ಶಂಕರ್, ಪಂಚ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿಯ ತಾಲೂಕು ಅಧ್ಯಕ್ಷರಾದ ಇಸ್ಮಾಯಿಲ್ ಮತ್ತು ವಿಜೆಎನ್ಎಲ್ನ ಎಂಜಿನಿಯರ್ ಸುರೇಶ್ ಸೇರಿದಂತೆ ಇತರರು ಹಾಜರಿದ್ದರು.
ನಿನ್ನೆ ಬಂದಂಥ ಭಾರಿ ಮಳೆಯಿಂದ ಕಡೂರು ತಾಲೂಕಿನ ಕೆರೆಗಳು, ಅರಸೀಕೆರೆ ತಾಲೂಕಿನ ಕೆರೆಗಳು, ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕೆರೆಗಳು, Hosaudrga ತಾಲೂಕು ಮತ್ತು ಹೊಳಲ್ಕೆರೆ ತಾಲೂಕಿನ ಕೆರೆಗಳು ತುಂಬಿ ಅಲ್ಲಿನ ಹಳ್ಳ ಕೊಳ್ಳಗಳೆಲ್ಲ ಹೆಚ್ಚಾಗಿ ಹರಿದು ವಿವಿ ಸಾಗರಕ್ಕೆ ಹೆಚ್ಚಿನ ನೀರು ಸಂಗ್ರಹಣೆಯಾಗಿ ಏನು 130 ಅಡಿ ಕೊನೆಯ ಮಟ್ಟ ಇತ್ತು, 131.7 ಅಡಿ ನೀರು ಈಗ ಡ್ಯಾಮ್ನಲ್ಲಿ ಶೇಖರಣೆ ಆಗಿದೆ. ಈ ಶೇಖರಣೆ ಆಗಿರ್ತಕ್ಕಂಥ ನೀರನ್ನು ಇವತ್ತು ನಮ್ಮದು ಕೊನೆಯ ಮಟ್ಟ 130 ಅಡಿ, 130 ಅಡಿ ಮೇಲೆ ಎಷ್ಟು ನೀರು ಬಂದರೂ ಕೂಡ Hosaudrga ತಾಲೂಕಿನ ಹಿಂಬದಿಯ ಜಮೀನುಗಳು ನೀರು ಮುಳುಗಡೆ ಆಗ್ತಕ್ಕಂಥ ಒಂದು ಅವಕಾಶವನ್ನು ಕಳೆದ ಎರಡು ಬಾರಿನೂ ಕೂಡ ನೋಡಿದ್ದೀವಿ. ಇವತ್ತು ಅದೇ ವಿಷಯದಲ್ಲಿ ನಾವು ತಾಲೂಕಿನ ಲಕ್ಕಿಹಳ್ಳಿ ಪಂಚಾಯಿತಿ, ಮಾಡದಕೆರೆ ಪಂಚಾಯಿತಿ ಮತ್ತು ಉಳಿದಂತೆ ಎಲ್ಲ ಪಂಚಾಯಿತಿಯ ಮುಖಂಡರುಗಳನ್ನು, ರೈತರನ್ನ ಕರ್ಕೊಂಡೋಗಿ ಸ್ಥಳ ತನಿಖೆ ಮಾಡಿ ವೀಕ್ಷಣೆ ಮಾಡಿದಾಗ ಮುಳುಗಡೆ ಆಗಿರ್ತಕ್ಕಂಥ ಎಲ್ಲ ವಿಚಾರಗಳು ಕೂಡ ಈಗ ಕಂಡು ಬಂದಿದ್ದಾವೆ. ಕಳೆದ ಬಾರಿ ಈಗಾಗಲೇ ಸರ್ಕಾರದ ಗಮನಕ್ಕೆ ಸರ್ಕಾರದ ಪ್ರತಿನಿಧಿಗಳಾಗಿ ವಿಶ್ವೇಶ್ವರ ಜಲ ನಿಗಮದ MD ಅವರಾದ ಸಣ್ಣ ಚಿತ್ತಪ್ಪನವರು, ವಿಶ್ವೇಶ್ವರ ಜಲ ನಿಗಮದ ನಿವೃತ್ತ ಚೀಫ್ ಇಂಜಿನಿಯರ್ ಆದಂಥ ಚಲುವರಾಜರವರು ಮತ್ತು ವಿಶ್ವೇಶ್ವರ ಜಲ ನಿಗಮದ ಮಾಜಿ ನಿರ್ದೇಶಕರಾದ ಜಯಪ್ರಕಾಶ್ ಅವರು ಮೂರು ಜನದ ಕಮಿಟಿಯನ್ನು ಮಾಡಿ ಸರ್ಕಾರ ನಮ್ಮ ಕೋರಿಕೆ ಮೇಲೆ ಕಳಿಸಿಕೊಟ್ಟಿತ್ತು. ಮೊನ್ನೆ DK Shivakumar ಅವರು ಈ ಮೂರು ಜನದ ಕಮಿಟಿಯನ್ನು ಕಳಿಸಿ ಸ್ಥಳ ವೀಕ್ಷಣೆ ಮಾಡಿ ಸರ್ಕಾರಕ್ಕೆ ಈಗಾಗಲೇ ಕರ್ನಾಟಕ ಸರ್ಕಾರದ ಭಾರಿ ನೀರಾವರಿ ಸಚಿವರಾದಂಥ ಉಪಮುಖ್ಯಮಂತ್ರಿಗಳಾದ DK Shivakumar ಅವರ ಕಚೇರಿಗೆ ಹಸ್ತಾಂತರ ಮಾಡಿ ಆ ವಿಷಯದಲ್ಲಿ ಈಗಾಗಲೇ ಕೂಲಂಕುಷವಾಗಿ ಅಧಿಕಾರಿಗಳ ಜೊತೆ ಜಲಸಂಪನ್ಮೂಲ ಇಲಾಖೆ ಕಾರ್ಯದರ್ಶಿಗಳು, ಪ್ರಧಾನ ಕಾರ್ಯದರ್ಶಿಗಳು ಮತ್ತು ಉಳಿದಂತೆ ಎಲ್ಲ ಇಲಾಖೆ ಹಿರಿಯ ಅಧಿಕಾರಿಗಳ ಜೊತೆ ಚರ್ಚೆ ಮಾಡಿ ಇದ್ರ ಬಗ್ಗೆ ಒಂದು ವರದಿಯನ್ನು ಕೂಡ ತರಿಸ್ಕೊಂಡು ಅದನ್ನು ಚರ್ಚೆ ಮಾಡಿ ಅದಕ್ಕೆ ಅಂತಿಮವಾದ ರೂಪುರೇಷೆಗಳನ್ನು ಮಾಡಲಿಕ್ಕೆ ಈಗಾಗಲೇ ಸಿದ್ಧತೆ ಮಾಡಿಕೊಂಡಿದ್ದಾರೆ. ಇವತ್ತು ವಿ ಸಾಗರದಲ್ಲಿ ಏನು 130 ಅಡಿ ನೀರು ಅಂತಿಮ ವ್ಯವಸ್ಥೆ ಇದೆ, ಅಂತಿಮ ವ್ಯವಸ್ಥೆಗೆ ನಿಲ್ಲಿಸಲಿಕ್ಕೆ ನಮ್ಮದು ಸಹಮತ ಇದೆ. ಆ 130 ಅಡಿ ಮೇಲೆ ಇವತ್ತು 1 ಅಡಿ 7 ಇಂಚಾಗಿರೋದ್ರಿಂದ ನೀರಿನ ಮಟ್ಟ ಜಾಸ್ತಿಯಾಗಿ ಹಿನ್ನೀರಿನಲ್ಲಿ ಪ್ರದೇಶಕ್ಕೆ ನೀರು ನುಗ್ಗಿದೆ. ಅದರಿಂದ ಈಗಾಗಲೇ ಇಲಾಖೆ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥ ವರದಿ ಪ್ರಕಾರ 130 ಅಡಿ ಹೊರಗೆ ಗೇಟ್ ಅಳವಡಿಸಿ ಗೇಟ್ ಮೂಲಕ ನೀರನ್ನು ಹೊರಬಿಡಲಿಕ್ಕೆ ಈಗಾಗಲೇ ಎಸ್ಟಿಮೇಟ್ ಕೂಡ ಸಿದ್ಧತೆಯಾಗಿ 200 ಕೋಟಿ ರೂಪಾಯಿಗಳ ಮಂಜೂರಾತಿಗೆ ಈಗಾಗಲೇ ಕೇಂದ್ರ ಸರ್ಕಾರಕ್ಕೆ ಕಳಿಸಿಕೊಟ್ಟಿದೆ. ಕೇಂದ್ರ ಸರ್ಕಾರ ಕೂಡ ಮಂಜೂರಾತಿ ಮಾಡಿ ಕೆಲವೇ ದಿನಗಳಲ್ಲಿ ಆ ಎಸ್ಟಿಮೇಟ್ ವಾಪಸ್ ಬರಲಿದೆ. ಬಂದ ತಕ್ಷಣ ಅಂದಾಜು ಪಟ್ಟಿಗೆ ಅನುಗುಣವಾಗಿ ಇವತ್ತು ಟೆಂಡರ್ ಕರೀತಕ್ಕಂಥ ಪ್ರಕ್ರಿಯೆ ಶೀಘ್ರವಾಗಿ ನಡೀತದೆ. ಇದು ಒಂದು ಭಾಗ. ಇನ್ನೊಂದು ಭಾಗ, ಹಿನ್ನೀರಿನ ಪ್ರದೇಶದಲ್ಲಿ ಮುಳುಗಡೆ ಆಗಿರ್ತಕ್ಕಂಥ Hosaudrga ತಾಲೂಕಿನ ಹಿನ್ನೀರಿನ ಪ್ರದೇಶದಲ್ಲಿ ಮುಳುಗಡೆ ಆಗಿರ್ತಕ್ಕಂಥ ಸೇತುವೆಗಳು, ರಸ್ತೆಗಳು ಮತ್ತು ಮೂಲಭೂತ ಸೌಕರ್ಯಗಳ ಅವ್ಯವಸ್ಥೆ ಏನಾಗುತ್ತೆ ಎಲ್ಲದಕ್ಕೂ ಕೂಡ ಈಗಾಗಲೇ ಈ ಮೂರು ಜನದ ಸಮಿತಿ ಸರ್ಕಾರಕ್ಕೆ ವರದಿ ಕೊಟ್ಟಿದೆ. ಸಂಬಂಧಪಟ್ಟಂಥ ವಿಶ್ವೇಶ್ವರ ಜಲ ನಿಗಮದವರು ಈಗಾಗಲೇ ಅದರ ಅಂದಾಜು ಪಟ್ಟಿಗಳನ್ನು ತಯಾರು ಮಾಡಿ 124 ಕೋಟಿ ರೂಪಾಯಿಗಳಿಗೆ ವರದಿಯನ್ನು ಸರ್ಕಾರಕ್ಕೆ ಅಂದಾಜು ಪಟ್ಟಿಯನ್ನು ಸಲ್ಲಿಸಿದೆ. ಇದೇ ತಿಂಗಳು 26ನೇ ತಾರೀಕು ಮಾನ್ಯ ಮುಖ್ಯಮಂತ್ರಿಗಳ ಅಧ್ಯಕ್ಷತೆಯಲ್ಲಿ ಮಾನ್ಯ ಜಲಸಂಪನ್ಮೂಲ ಸಚಿವರು ಈಗಾಗಲೇ ಒಂದು ಸಭೆಯನ್ನು ಕರೆದಿದ್ದಾರೆ. 26ಕ್ಕೆ ಸಭೆ ನಿಗದಿಯಾಗಿದೆ. ಆ 26ಕ್ಕೆ ನಿಗದಿಯಾಗಿರ್ತಕ್ಕಂಥ ಸಭೆಯಲ್ಲಿ ಈ ವಿಷಯನ ಕೂಡ ಪ್ರಸ್ತಾಪ ಮಾಡಿ ಅನುಮೋದನೆ ಕೊಡ್ತಕ್ಕಂಥ ಅವಕಾಶಗಳು ಆಗ್ತವೆ. 224 ಕೋಟಿಗೂ ಕೂಡ ಅನುಮೋದನೆ ಆಗ್ತಕ್ಕಂಥ ವ್ಯವಸ್ಥೆನ ಈಗಾಗಲೇ ಮಾನ್ಯ ನೀರಾವರಿ ಸಚಿವರು ಸಬ್ಮಿಟ್ ಮಾಡಿಸ್ಕೊಂಡಿದ್ದಾರೆ. ಆ ದಿನ ಸಭೆಯಲ್ಲಿ ಈ ಪೂರ್ಣ ಹಣಕ್ಕೆ ಅನುಮೋದನೆ ನೀಡಿ ಕೆಲಸವನ್ನು ಬೇಗನೆ ಶುರು ಮಾಡ್ಕೊಳ್ಳಿಕ್ಕೆ ಸರ್ಕಾರ ಅನುವು ಮಾಡಿಕೊಡ್ತದೆ. ಈಗಾಗಲೇ ಎಲ್ಲ ಸೂಚನೆಗಳನ್ನು ಕೂಡ ಕೊಟ್ಟಿದ್ದಾರೆ. ಇದಾದಮೇಲೆ ವೇದಾವತಿ ನದಿ ನೀರಿನ ಹಿಂಭಾಗದಲ್ಲಿ ಮುಳುಗಡೆ ಆಗಿರ್ತಕ್ಕಂಥ ಪ್ರದೇಶಗಳಿಗೆ ನಾವು ಹೆಚ್ಚು ಹಣವನ್ನು ಕೊಡಬೇಕು, ಮುಳುಗಡೆ ಆಗಿರ್ತಕ್ಕಂಥ ಜಮೀನುಗಳಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥ ವಿಚಾರಗಳನ್ನು ಕೂಡ ಕೇಳಿದ್ವಿ. ಅವತ್ತು ಈಗಾಗಲೇ ನಮ್ಮ ವಿಶೇಷ ಜಲ ನಿಗಮದ ಅಧಿಕಾರಿಗಳು ಲಕ್ಕೇಳಿ ಪಂಚಾಯಿತಿ, ಮಾಡದಕೆರೆ ಪಂಚಾಯಿತಿ, ಹುಣಿನೋಡು ಪಂಚಾಯಿತಿ, ಅತ್ತಿಬೆಗೆ ಪಂಚಾಯಿತಿ ಮತ್ತು ಕಾರೇಹಳ್ಳಿ ಪಂಚಾಯಿತಿ, ಮತ್ತೋಡು, ಗುಡುಂದೇಲಿಕೆರೆ ಎಲ್ಲ ಪಂಚಾಯತಿಗಳು ವಿಸಿಟ್ ಹಾಕಿ ಪ್ರಚುರಪಡಿಸಿ ಸ್ವಂತ ಜಮೀನಿನಲ್ಲಿ ಮುಳುಗಡೆ ಆಗ್ತಕ್ಕಂಥ ಜಮೀನು ಯಾರು ಇದೆ ಅವರೆಲ್ಲ ನಿಮ್ಮ ಪಹಣಿ ಮತ್ತು ಅಧಿಕೃತ ದಾಖಲೆಗಳನ್ನು ತಂದು ಕೊಡಬೇಕು ಅಂತೇಳಿ ಈಗಾಗಲೇ ಎಲ್ಲ ಸಮೀಕ್ಷೆ ಮಾಡಿ ಯಾವ ವರದಿಯನ್ನು ಕೂಡ ತರಿಸಿ ಇಟ್ಕೊಂಡಿದ್ದಾರೆ. ಎಷ್ಟು ಜಮೀನು ಇದಾಗಿದೆಪ್ಪ ಈಗ ಸ್ವಂತ ಜಮೀನು?
221 ಜನ ಕೊಟ್ಟಿದ್ದಾರೆ ಸರ್ ಅರ್ಜಿ.
221 ಜನ ಈ ವಿಚಾರದಾಗ ಅವರ ಸ್ವಂತ ಜಮೀನು ಮುಳುಗಡೆ ಆಗಿದೆ ಅಂತೇಳಿ ನಮಗೆ ಅಧಿಕೃತ ದಾಖಲಾತಿಗಳನ್ನು ಪ್ರಕಟ ಮಾಡಿದ್ದಾರೆ. ಅಧಿಕೃತ ದಾಖಲಾತಿಗಳ ಪ್ರಕಾರ ಸರ್ಕಾರಕ್ಕೆ ಈಗಾಗಲೇ ನಾವು ಕೂಡ ವರದಿಯನ್ನು ಸಲ್ಲಿಸಿದ್ದೀವಿ. ಒಟ್ಟಾರೆ ಮುಳುಗಡೆ ಆಗಿರ್ತಕ್ಕಂಥ ಜಮೀನಿನ ವ್ಯವಸ್ಥೆಯನ್ನು ಸರಿಪಡಿಸಲಿಕ್ಕೆ ಸರ್ಕಾರಕ್ಕೆ ವರದಿ ಕೊಟ್ಟಿದ್ದೀವಿ. ಮೂಲಭೂತ ಸೌಕರ್ಯಗಳು, ರಸ್ತೆ, ಸೇತುವೆಗಳು ಮುಳುಗಡೆ ಪ್ರದೇಶಕ್ಕೂ ಕೂಡ ಹಣ ಬಿಡುಗಡೆಗೆ ಮನವಿ ಕೊಟ್ಟಿದ್ದೀವಿ. ಮತ್ತು ಗೋಡಿನಲ್ಲಿ 130 ಅಡಿ ತನಕ ನೀರು ನಿಲ್ಲಿಸ್ತಕ್ಕಂಥ ಗೇಟ್ ಅಳವಡಿಸ್ಲಿಕ್ಕೂ ಕೂಡ ಮನವಿನ ಕೊಟ್ಟಿದ್ದೀವಿ. ಎಲ್ಲವನ್ನೂ ಕೂಡ ಸರ್ಕಾರ ಸಹಾನುಭೂತಿಯಿಂದ ಮಾಡಿಕೊಟ್ಟೇ ಕೊಡ್ತೀವಿ ಅಂತೇಳಿ ನಾಳೆ 26ನೇ ತಾರೀಕು ಸಭೆಯಲ್ಲಿ ಎಲ್ಲ ವಿಷಯಗಳನ್ನು ಪ್ರಸ್ತಾಪ ಮಾಡಿ ಅನುಮೋದನೆ ಕೊಡ್ತಕ್ಕಂಥ ಎಲ್ಲ ಅವಕಾಶಗಳಿದ್ದಾವೆ. ದಯಮಾಡಿ Hosaudrga ತಾಲೂಕಿನ ಹಿನ್ನೀರಿನ ಪ್ರದೇಶದಲ್ಲಿರ್ತಕ್ಕಂಥ ಜನರು ಯಾರು ಕಂಗಾಲಾಗಬಾರ್ದು, ನಮ್ಮ ಕಡೆಗೆ ಗಮನ ಹರಿಸಲಿಲ್ಲ ಅಂತಕ್ಕಂಥ ವಿಚಾರಕ್ಕೆ ಯಾರು ಮುಂದಾಗಬೇಡ್ರಿ. ನಿಮ್ಮ ಪರವಾಗಿ ನಾವಿದ್ದೇವೆ, ನಿಮ್ಮ ಪರವಾಗಿ ಸರ್ಕಾರ ಇದೆ. ನಿಮ್ಮ ನೋವಿಗೆ ಸ್ಪಂದಿಸ್ತಕ್ಕಂಥ ಜವಾಬ್ದಾರಿಯುತವಾದ ಆಡಳಿತವನ್ನು ಸರ್ಕಾರ ಕೊಡ್ತಾ ಇದೆ. ನಿಮ್ಮೆಲ್ಲರ ನೋವಿಗೆ ಸ್ಪಂದಿಸಿ ನಿಮಗೆ ಬೇಕಾಗಿರ್ತಕ್ಕಂಥ ಹಣವನ್ನು ಸರ್ಕಾರ ಜರೂರಾಗಿ ಮಂಜೂರು ಮಾಡಿ ನಿಮ್ಮೆಲ್ಲರ ಕಷ್ಟ ಸುಖಗಳಿಗೆ ಸರ್ಕಾರ ನೆರವಾಗ್ತದೆ ಅಂತಕ್ಕಂಥ ಭರವಸೆ ನನಗಿದೆ. ಯಾಕೆಂದರೆ ನೀವು ನಮಗೆ ಮತ ಕೊಟ್ಟು ಗೆಲ್ಲಿಸಿ ಕಳಿಸಿದ್ದೀರ.
ಈ ಗೆಲ್ಲಿಸ್ಕಳಿಸಿರ್ತಕ್ಕಂಥ ಏನೆಲ್ಲ ನಿಮ್ಮ ಋಣವನ್ನು ತೀರಿಸ್ತಕ್ಕಂಥದ್ದು ನಮ್ಮ ಜವಾಬ್ದಾರಿ. ಹಾಗಾಗಿ ಇವತ್ತು ನಿಮ್ಮ ಈ ಎಲ್ಲ ಕೆಲಸಗಳನ್ನು ಒಕ್ಕರ್ಲಿಂದ ಮಾನ್ಯ ಮುಖ್ಯಮಂತ್ರಿಗಳು, ಮಾನ್ಯ ಉಪಮುಖ್ಯಮಂತ್ರಿಗಳು ಒಪ್ಪಿಗೆ ನೀಡಿ, ಅಧಿಕಾರಿಗಳು ಒಪ್ಪಿಗೆ ನೀಡಿ ಇದಕ್ಕೆ ಸಮಂಜಸವಾದ ಒಂದು ದಾಖಲಾತಿಗಳನ್ನ ತರಿಸ್ಕೊಂಡು ನಾಳೆ 26 ಮೀಟಿಂಗ್ನಲ್ಲಿ ತೀರ್ಮಾನ ತೆಗೆದುಕೊಂಡು Hosaudrga ತಾಲೂಕಿನ ಹಿನ್ನೀರಿನ ಪ್ರದೇಶ ಎಲ್ಲ ಜನರಿಗೆ ಎಲ್ಲ ಥರದ ಸೌಲಭ್ಯಗಳನ್ನು ಕೊಡ್ತಾರೆ ಅಂತಕ್ಕಂಥ ಖಚಿತವಾದ ಭರವಸೆ ನನಗಿದೆ. ತಮ್ಮೆಲ್ಲರೂ ಕೂಡ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ. ಇವತ್ತು ನೀರು ಬಂದಿದೆ, 131 ಅಡಿ ಹೋಗಿದೆ. ಮತ್ತು ಹೆಚ್ಚು ಮಳೆ ಬಂದರೆ ಇನ್ನೂ ಮೇಲಕ್ಕೆ ಹೋಗ್ತಕ್ಕಂಥ ಪ್ರಸಂಗಗಳು ಜಾಸ್ತಿ ಇದ್ದಾವೆ. ಆದರೂ ಕೂಡ ತಾವ್ಯಾರು ಕೂಡ ಮನಸ್ಸು ಕೆಡಿಸ್ಕೋಬೇಡಿ. ನಿಮ್ಮೆಲ್ಲದಕ್ಕೂ ಕೂಡ ಶೀಘ್ರದಲ್ಲೇ ಉತ್ತರವನ್ನು ಕೊಟ್ಟು ಮುಂದಿನ ದಿನಗಳಲ್ಲಿ ಇವೆಲ್ಲವನ್ನು ಕೂಡ ಶಾಶ್ವತವಾಗಿ ಪರಿಹಾರ ಕಂಡುಕೊಳ್ತಕ್ಕಂಥ ಕೆಲಸಗಳು ಖಂಡಿತವಾಗ್ಲೂ ಕೂಡ ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆಯನ್ನು ನೀಡಲಿಕ್ಕೋಸ್ಕರ ಇವತ್ತು ಪತ್ರಿಕಾಗೋಷ್ಠಿ ಕರೆದು ತಮ್ಮೆಲ್ಲರೂ ಕೂಡ ಈ ಸುದ್ದಿ ಪ್ರಚಾರ ಮಾಡಲಿಕ್ಕೆ ಅನುವು ಮಾಡಿಕೊಡ್ಲಿಕ್ಕೆ ಇವತ್ತು ನಮ್ಮೆಲ್ಲ ಮುಖಂಡರುಗಳು, ನಮ್ಮೆಲ್ಲ ಮಾಧ್ಯಮದ ಮಿತ್ರರು ಎಲ್ಲರೂ ಕೂಡ ಸಮಕ್ಷಮದಲ್ಲಿ ಇರೋ ವಿಷಯಗಳನ್ನು ಪ್ರಸ್ತಾಪ ಮಾಡಿದ್ದೀನಿ. ಆಮೇಲೆ ಇನ್ನೊಂದು ಬಾಕಿ ಉಳ್ಕಂತ, ಈ ಕೋಡಿ ಬಿದ್ದಿರೋದ್ರಿಂದ Hosaudrga ಹಿರಿಯೂರು ಮಧ್ಯೆ ಇರ್ತಕ್ಕಂಥ ಕೋಡಿ ಹಳ್ಳದ ರಸ್ತೆ ಕಿತ್ತೋಗಿದೆ. ರಸ್ತೆ ಸಂಪರ್ಕನೂ ಕೂಡ ಇವತ್ತು ನಿಂತೋಗಿದೆ. ರಸ್ತೆ ಸಂಪರ್ಕ ಇವತ್ತು ಕಳೆದೋಗಿರೋದ್ರಿಂದ Hosaudrga ಕ್ಕೆ ಬರೋ ಜನ, ಹಿರಿಯೂರಿಗೆ ಹೋಗೋ ಜನ ಸುತ್ತಿ ಬಳಸಿ ಹೋಗ್ಬೇಕಾದಂಥ ಪ್ರಸಂಗ ಇದೆ. ಈ ರಸ್ತೆ ಸಂಪರ್ಕ ಕೂಡ ಈಗಾಗಲೇ ಎಸ್ಟಿಮೇಟ್ ಆಗಿ ಕ್ಯಾಬಿನೆಟ್ ಅಪ್ರೂವಲ್ ಆಗಿ ಅದು ಕೂಡ ಶಾರ್ಟ್ಲಿ ಸದ್ಯದಲ್ಲೇ ಟೆಂಡರ್ ಆಗ್ತಕ್ಕಂಥ ಅವಕಾಶಗಳಿದೆ. ಅದನ್ನು ಕೂಡ ಟೆಂಡರ್ ಮಾಡಿಸಿ ಡಿಸೆಂಬರ್ನಲ್ಲಿ ಗುದ್ಲಿ ಪೂಜೆ ಮಾಡಿಸ್ಲಿಕ್ಕೆ ಈಗಾಗಲೇ ಡೇಟ್ ಕೊಟ್ಟಿದ್ದಾರೆ. ಡಿಸೆಂಬರ್ ತಿಂಗಳಲ್ಲಿ ಗುದ್ಲಿ ಪೂಜೆ ಮಾಡಿ ಆ ಸೇತುವೆಯನ್ನು ಕೂಡ ಪ್ರಾರಂಭ ಮಾಡ್ತೀವಿ ಅಂತಕ್ಕಂಥ ವಿಷಯವನ್ನು ನಾನು ಪ್ರಸ್ತಾಪಿಸಿದ್ದೇನೆ. ಇವತ್ತು ಹಲವಾರು ಪತ್ರಿಕೆಗಳಲ್ಲಿ ಈ ಸೇತುವೆ ಆಗಿಲ್ಲ ಅಂತಕ್ಕಂಥ ವಿಚಾರದಲ್ಲಿ ಪ್ರಸ್ತಾಪ ಮಾಡಿದ್ರು. ಅದಕ್ಕೆ ಪೂರಕವಾಗಿ ಇವತ್ತು ಎಲ್ಲ ಸೇತುವೆ ಮಾಡ್ತಕ್ಕಂಥ ಹಂತದಲ್ಲಿ ನಮ್ಮ ಸರ್ಕಾರ ಲೋಕೋಪಯೋಗಿ ಇಲಾಖೆಗಾಗಲಿ ಅದಕ್ಕೆ ಪೂರಕವಾಗಿ ಎಲ್ಲ ಕೆಲಸಗಳನ್ನು ಸಿದ್ಧತೆ ಮಾಡಿಕೊಂಡಿದೆ. ಡಿಸೆಂಬರ್ ತಿಂಗಳಲ್ಲಿ ಪ್ರಾರಂಭ ಮಾಡಿ ಅತಿ ಶೀಘ್ರವಾಗಿ ರಸ್ತೆ ಸಂಪರ್ಕವನ್ನು ಕಲ್ಪಿಸಿಕೊಡ್ತೀವಿ ಅಂತಕ್ಕಂಥ ಭರವಸೆ ಎಲ್ಲ ಖಚಿತ ಭರವಸೆಯನ್ನು ನಾನು ಆ ಭಾಗದ ರಸ್ತೆಯಲ್ಲಿ ಓಡಾಡ್ತಕ್ಕಂಥ ಎಲ್ಲ ನಮ್ಮ ತಾಲೂಕಿನ ಜನರಿಗೆ, ನಮ್ಮ ಜಿಲ್ಲೆಯ ಜನರಿಗೆ ನಾನು ನನ್ನ ಸಹಮತವನ್ನು ವ್ಯಕ್ತಪಡಿಸಿ ಕೆಲಸವನ್ನು ಅತಿ ಶೀಘ್ರ ಪ್ರಾರಂಭ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಹೇಳಿ ಬಯಸ್ತೇನೆ. ಇವತ್ತು ಬದ್ಧ ಮಾರಿಕಣಿವೆ ಡ್ಯಾಮಿಂದು ಗೇಟ್ ಎತ್ತಿರಲಿಲ್ಲ ನೀರು ಬಿಡೋಕ್ಕೆ. ಡ್ಯಾಮ್ನಲ್ಲಿ ಕೋಡಿನಲ್ಲಿ ಹೋಗ್ತಕ್ಕಂಥ ನೀರಿಗಿಂತ ಬರ್ತಕ್ಕ ನೀರಿನ ಹರಿವು ಜಾಸ್ತಿ ಇದೆ. ಹಾಗಾಗಿ ನೀರು ಕೋಡಿನಲ್ಲಿ ಹೋದರೂ ಕೂಡ ನೀರಿನ ಒಳಹರಿವು ಜಾಸ್ತಿ ಇರೋದ್ರಿಂದ ಮೇಲಕ್ಕೆ ಏರ್ತಾ ಇತ್ತು. ಅದನ್ನೆಲ್ಲ ಗಮನಿಸಿದ್ವಿ. ಗಮನಿಸಿ ಇವತ್ತು ಗೇಟನ್ನು ಕೂಡ ಎತ್ತಿಸಿ ಬಂದಿದ್ದೀವಿ. ಈಗ ನಮ್ಮ ತಾಲೂಕಿನ ಎಲ್ಲ ಮುಖಂಡರುಗಳು, ನಮ್ಮ VJNL ಅಧಿಕಾರಿಗಳು ಎಲ್ಲರೂ ಸೇರಿ ಅದಕ್ಕೆ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ತಿಳಿಸಿ ಈಗ ನಮ್ಮ ಸಮಕ್ಷಮದಲ್ಲಿ ನಮ್ಮ ಎದುರಿನಲ್ಲೇ ಒಂದು ತೂಬನ್ನು ಎತ್ತತಕ್ಕಂಥ ಕೆಲಸ ಮಾಡಿದ್ದಾರೆ. ಅದರಲ್ಲೂ ನೀರು ವಿಲೆ ಆಗ್ತದೆ, ಈ ಕೋಡಿನಲ್ಲೂ ಕೂಡ ನೀರು ವಿಲೆ ಆಗ್ತದೆ. ನಮ್ಮ ಕೈಲಾಗ ಎಲ್ಲ ಪ್ರಯತ್ನಗಳನ್ನು ಕೂಡ ಸಹಾನುಭೂತಿಯಿಂದ ನಮ್ಮ ಜನರಿಗೆ ತೊಂದರೆ ಆಗಬಾರ್ದು ಅಂತೇಳಿ ಎಲ್ಲ ಕೆಲಸಗಳು ನಿರ್ವಹಣೆಯನ್ನು ಕೂಡ ಅಚ್ಚುಕಟ್ಟಾಗಿ ಮಾಡಿದ್ದೀವಿ.
GVTV, ಇದು ನಿಮ್ಮ ಧ್ವನಿ.